ಮಾಡ್ಕೊಂಬೋದು. ಅಲ್ಲಿ ಇದೈತಲ್ಲ, ಸ್ಟಾಪ್ ಮಾಡೋದು.
ಹಾಂ ಮುಂಜ ಎಣ್ಣೆ ಹಾಕಕ್ಕ ಹಾಕೇತ ಎದಕ್ಕ?
ಎಣ್ಣೆ ಹಾಕಿನ ಸ್ವಲ್ಪ. ಅದಕ್ಕೆ.
ಅಲ್ಲ, ಇದಕ್ಕೆ ಹಾಕ.
ಇದಕ್ಕೆ ಹಾಕಿಯಾ?
ಇನ್ನೊಂದು ಸ್ವಲ್ಪ ಹಾಕು.
ಅದೇ ಮಂಜಣ್ಣ
ಹಾಂ ಸಾಕು.
ಆಳೋಟ ತಿಂತದ ನೋಡಲ್ಲಿ.
ಅಜ್ವಾನ ಹಾಕಿದ್ರೆ ಹಾಂ ಪಪ್ಪೆ
ಹ್ಞೂ.
ಅದ
ಬಿಸ್ಕತ್ ತಿನ್ಬೇಡ
ಕೈ
ಇದಕ್ಕೆ ಹಾಕಿ ಪುನಿ.
ಪಾಪ.
ತೊಕೊಂಡಿ ಪಟ್ಟ ಕಲ್ಸ್ಕೊಳಕ್ ರೆಡಿ ಮಾಡ್ಕೊಂಬಿಡಮ್ಮ ನೀನು.
ಪುನಿ, ಇದಕ್ಕೆ ಹಾಕಿ.
ಅಲ್ಲ,
ತಡಿ,
ಅಲ್ಲ ಉಂಟು ತಿನ್ನಂತಪ್ಪ.
ಬಾಂಡ್ಲಿ ಈ ಕಡೆಗೆ.
ನೀರಿಲ್ಲ.
ಚಪಾತಿ ಬಿಡು ದುಂಡಿಗೆ ಅದಕ್ಕೆ.
ಹ್ಞೂ.
ಹಾಂ, ಎತ್ತ ವಿಡಿಯೋ.
ತಡಿ ತಡಿ, ಒಂದೆರಡು ಬಿಡಿ ಹೇಳ್ತಾನೆ ಫಸ್ಟ್. ಹಾಂ ತಡಿ, ಕಾದಲ್ಲ ಎಣ್ಣೆ ತಡಿ, ಒಂದು ನಿಮಿಷ.
ಹಾಂ, ಎಣ್ಣೆ ಕಾದತ್ತು. ಇನ್ನೊಂದು ಕಟ್ಟಿಗೆ ಹಿಡಿ.
ಈಗ ಆರಿತ್ತದು ಕಲ್ಸ್.
ಏನದು?
ಪುಣ್ಯ ತರ್ತೀಯಾ ನೀರು?
ಹ್ಞೂ.
ಬೈಕ್ ನಿಂತತ್ತಲ್ಲ, ಅದ್ರ ಅಪೋಸಿಟ್ ಇರೋದು.
ಕಾದತ್ತ, ಇನ್ನೊಂದು ಕಟ್ಟಿಗೆ ಹಿಡಿಕಲ್ಲ.
ಹ್ಞೂ ತಡಿ, ಯಾವ್ದು ಇದು? ಬಳ್ಳಿ ಅದ ಇದ ಅದು ಕೊಡು. ಅದನ್ನ ಯಾ ಈ ಅದಕ್ಕೆ ಯೂಸ್ ಇಲ್ಲ. ತಡಿಯ ಉರಿಲಿ ತಡಿ.
ಹಿಡಿ.
ಹಿಂಗೆ ಕ್ರಾಸ್ ಆಗಿ ಇಕ್ಕದ್ನ ಒಳಕ್ಕೆ. ಈ ಕಡೆಗೆ ಹಿಂಗೆ ಇಕ್ ಮ್ಯಾಕ್ ತೆಗೆದು.
ಆ ಕಡೆ ಮಾಡೋಗಲ್ಲು, ಆ ಕಡೆ ಕೆಳಗಿಳಿ.
ಹಾಂ ಅದೆಲ್ಲ ಮೂಲೆಗೆ ಇಕ್ಕು, ಮೂಲೆಗೆ ಇಕ್ಕು. ಇನ್ನೊಂದು ಸ್ವಲ್ಪ ನೋಡು.
ನಿಧಾನಪ್ಪ.
ತಡಿ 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 ತಡಿ.
ನೀರು ಜಗ್ ಕೊಡಮ್ಮ, ಚಂಗ್ ಕೊಡಮ್ಮ, ಅದನ್ನ ಇದನ್ನ
ಹಾಂ ಈಗ ನೋಡವ, ಇವು ಬರೋದಂದ್ರೆ ಅದಕ್ಕೆ ಸೋಡಾ ಪುಡಿ ಮಿರಿ ಮಿರಿ ಮಿಂಚಕತ್ತಾವು.
ಏನಾತು?
ಗೋಲ್ಡ್ ಗೋಲ್ಡ್ ಕಲರ್. ಹಾಂ ಬಂತು ಅಮ್ಮನ ಫೋನ್. ಸಂಘ
ಬಿಡಣ.
ತಡಿ ತಡಿ ತಡಿ, ಇವು ಎರಡು ನೋಡ್ಲಿ.
ಹ್ಞೂ.
ಅಮ್ಮ ಹಿಂಗ ಹಾಕ್ಲ.
ಅಮ್ಮ ಬಾಯಿಗೆ ಏನೈತಿ ಪಪ್ಪಿಯ?
ಹ್ಞೂ.
ಹ್ಮ್
ತಳುವ ತಳುವ ಗಾಡ ತಳ್ಳಿ.
ಹಲೋ.
ನಂಗೆ ಬೇಡಪ್ಪ, ನಾನು ಹಂಗೆ ತಿಂದ್ರೆ ಆಮೇಲೆ
ಓ, ಇದೇನು ಬಸ್ಸ ಬಂತು ಸೀದಾ.
ನೀನು ನೋಡು. ಏ ಇಲ್ಲ, ರಿವರ್ಸ್ ತೆಗಿತಾರ ಅವ್ರು ಅಲ್ಲಿ.
ಹೊಟ್ಟೆ.
ಹ್ಞೂ.
ಹಾಂ ಮಮ್ಮ ಐ ಉಪ್ಪ
ಒಂದು ಎದ್ದು ಬಿಟ್ಟು ಮಾತಾಡ್ತೇ
ಏ ಇಲ್ಲ, ಕರೆಕ್ಟ್.
ಕೆಳಗಡೆ ಇದು ಮಾಡ.
ನಾವಿಲ್ಲದು.
ಬಿಡು ಬಿಡು, ಆ ಕಡೆ ಈ ಕಡೆ.
ಇರ್ಲಿ ಇರ್ಲಿ ಇರ್ಲಿ.
ಇಲ್ಲೇ
ಎಂತ ಎಂತ ಊರಪ್ಪ ಇದು?
ಯಾವ್ದು? ಅಂಜನಾದ್ರಿ ಬೆಟ್ಟ.
ಅಂಜನಾದ್ರಿ ಬೆಟ್ಟ.
ಆಂಜನೇಯನ ಬೆಟ್ಟ.
ಹಾಂ ಕರೆಕ್ಟ್ ಬಿಡು, ಅದು ಎರಡು ಅಂದ. ತಡಿ ತಡಿ, ಸಾಕು.
ಯಾಕ?
ಇದು ಹಾಕ, ಏ ಹಾಕ ಹಾಕ, ಅದೇನು ಎಣ್ಣೆ.
ಯಾಕ ಬಾರಕ ಬಾರಕ ಬರ್ಕ.
ಐ ಬಜ್ಜಿ ಬಾರಕ, ಈಗ ಅದು ಬಾರಕ.
ಅಯ್ಯ, ಬಜ್ಜಿ ನೋಡಕಲ್ಲಿ ಕೆ ಜಿಗೆ ಐನೂರು ರೂಪಾಯಿ ಮಾರಿದ್ರೆ ಸುಮ್ ತಗಂತಾರ.
ಹಾ, ಇಲ್ಲ ಬಂದು ಅವು ಇತ್ತು ಬರ್ತು ಮಾತಾಡಿ.
ಅಮ್ಮ ಅಲ್ಲೊಂದು ಪ್ಲೇಟ್ ಕೊಡು, ಪೇಪರ್ ಪೇಪರಿನ ಪ್ಲೇಟ್ ಇತ್ತಲ್ಲ.
ಅತಿಕಾಯಿ ಬಜ್ಜಿ, ಅತಿಕಾಯಿ ಬಜ್ಜಿ.
ಆಯ್ತಾ? ಕವರ್ ತಗ, ಕವರ್ ಮೇಲೆ ಆಸು.
ಉಣ್ಣವ ಮಾಡ್ಕದ ಬೆಳಿಗ್ಗೆ
ಇವು ಬೇಕಾ?
ಅಲ್ಲ
ಕಟ್ಟಿಗೆ ನನಗೆ ಒಂದೆರಡು ಈ ಕಡೆ ಕೊಟ್ಬಿಡು.
ಈ ಕ ಈ ಕಡೆ. ಹಾಂ
ಇವು ಬೇಕಾ? ಇದ್ರ ಮೇಲೆ ಹಿಂಗೆ ಹಾಕ್ತೀರಾ?
ಹನ್ನೆರಡು ಹನ್ನೆರಡುವರೆ ಆಗಿತ್ತು.
ಹಿಂಗೆ ಇಲ್ಲ.
ಏ ಬಜ್ಜಿ ಅಲ್ಲಿ ಬತ್ತಪ್ಪ ಮತ್ತೆ.
ಮತ್ತೆ ಏನ್ ಮಾಡ್ಲಿ ನಾನು?
ಹಾಂ, ರಾತ್ರಿ.
ಎದ್ರಾಗ ಇಡೋಣ.
ಬೇರೆ ಯಾವ್ದಲ್ಲ.
ಹಾಂ,
ಹ್ಞೂ ಪಾಟ್ ಕೊಡ್ಲಾ?
ಇದು
ತಾ
ಚೀಲ ಚೀಲ
ಯಾವ ಊರ ಹತ್ರ ಐತಪ್ಪ?
ಚೀಲ ತಗ.
ಹೊಸಪೇಟೆ ಹತ್ರ.
ಹೊಸಪೇಟೆ ಹತ್ರ.
ಅಮ್ಮ, ಈ ಚೀಲ ಕೊಡು. ಇದು ಬೀಳ್ತೈತಮ್ಮ, ಬೀಳ್ತೈತಮ್ಮ. ಹ್ಞೂ ಅದು ಚೆನ್ನಾಗಿ ಬೇಯ್ಬೇಕು.
ಅಯ್ಯ, ಉಳಿದ್ರ ಬಜ್ಜಿ ತಿನ್ಕಂತ ಹೋಗ್ಬೇಕು.
ಬಾ ಮಂಡಕ್ಕಿ.
ಕಡೆ ಮುಂದೆ ಇಲ್ಲಿ. ಅಲ್ಲ, ಉಲ್ಟಾ ಹಾಕಿದ್ರು ಅದಕ್ಕೆ. ಅದು ಎಣ್ಣೆ ಒಂದು ಇದ್ರಾಗ ಹಾಕು.
ಇದನ್ನ ಆ ಕಡೆ ಹಾಸ್ಕೊಂಡ್
ಇದಕ್ಕಮ್ಮ.
ಅಯ್ಯೋ, ನಿಮ್ಮ ಅಪ್ಪರಾರ ಅಣ್ಣಾರ ಎಲ್ಲ
ಇದ್ರಾಗ ಹಾಕು.
ಅಲ್ಲಮ್ಮ, ಅಲ್ಲಿ ಓಸತ್ತವು.
ಮಾಡಿ
ಇಲ್ಲೇ ಇಡೋಣ.
ಅಲ್ಲಪ್ಪ, ಸುಡೋ ಸುಡ್ತಿರ್ತಾವಲ್ಲ, ಅವೇನು ಬರಲ್ಲ ಹತ್ರಕ್ಕ
ಅಯ್ಯೋ, ನೀ ಬರ್ತಾರ ಹೋಗಂಬ.
ಹಂಗಂದ್ರೆ
ಸುಡೋ ಜಾಗದಾಗ.
ಏನ್ ತಿಂದ್ರೆ ಅವೇ ಒಂದೊಂದು ತಿಂದ್ರೆ ಏನಾಗಿಲ್ಲ ಗೊತ್ತಾನ?
ಹಾಕಿ ಅದ್ರ ಮ್ಯಾಗ ಇದನ್ನ ಹಾಕು. ಹುಡುಗಗೊಂದು ಇಡ್ಲಿ ಅದ ಕಡೆ ಪಾಪು ಈ ಕಡೆ ಬಾ, ಗೊದ್ದ ಕಡಿತಾವ ಅವು.
ತಿಂದು ಈಗ ಹೊಟ್ಟೆ ತುಂಬ್ಕೊಂಡ್ ಕುತ್ಕೊಂತಾನ.
ಹ್ಞೂ
ಕಡೆ ಗೊದ್ದವು, ಎದ್ದು ಬಾ.
ಯಾಕ ಇದು ಬಂದತ್ತ ಸವಾಲ್.
ಒಂದು ಪೇಪರ್ ಸಾಕಲ್ಲ? ಹಾಂ, ಒಂದು ಸಾಕು. ತಾಳಮ್ಮ, ಹಿಡ್ಕಮ್ಮ.
ನೀನ್ ಇಲ್ಲಿ ಬಂದು ನೋಡಿಲ್ಲ, ಹೊಟ್ಟೆ ತುಂಬ್ತದ ನೋಡಿ.
ಅದು ಎಣ್ಣೆ ಒಂದ್ಸಲ ಮಿಕ್ಸ್ ಮಾಡಿ ತೆಗಿಮ್ಮ. ಸಾಕನಾ?
ಕಲ್ಲು ಒಂದೊಂದು
ಓಯ್ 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 ಮಾಮ, ಮೂಲೆಗೆ ಇತ್ತು ಮಾಮ ಅದನ್ನ.
ನಾಲ್ಕು
ಹ್ಞೂ ಹ್ಞೂ ಸರಿ ಇಲ್ಲ.
ಏ ನೀರು ಹಿಡಿದ್ರೆ ಸೊಕ್ಕ.
ಇದು ಆಂಜನೇಯ ಓಡಾಡ್ಬೇಕಂತ.
ಅದ್ಯಾಕ ನನ್ನ ಮೇಲೆ ಡೌಟ್ ಅನಿಸ್ತತಿ.
ಕೆಂಪು ಕ ಬೇಯ್ಲಪ್ಪ.
ಅದ ಉಲ್ಟ ಪಲ್ಟ ಮಾಡಕ್ಕದ ಮ್ಯಾಗ ಕೆಳಗ
ಇಲ್ಲಮ್ಮ,
ಗೊದ್ದ ಹಾಕಮ್ಮ, ಕೈಯಾಗ ಬಡಕಡ.
ಯಾರು ಮಾಡಿದಾರೆ?
ಇದೆಯಲ್ಲ ಐಸಿ
ಅಲ್ಲಕ್ಕ
ಇದ್ರಾಗ ಹಾಕ್ತೀರಿ ಈಗ.
ಮೆಣಸಿನ್ಕಾಯಿ ಇದ್ರಾಗ.
ಹಾಂ, ಉರಿತೈತಿ ಮೆಣಸಿನ್ಕಾಯಿ ಒಂದು ಹಾಕಿ. ಎಣ್ಣೆ ಕಾದತಿ ಕಾದತ್ತಕ ಹಿಡಕ ಕೈಯ.
ಇಲ್ಲ, ಎಣ್ಣೆ ಕಾಯ್ಬೇಕು. ಹ್ಮ್ ಹೌದಪ್ಪ.
ಇದು ಯಾವ ಪ್ಲೇಸ್ ಅಂದ್ರೆ anjanadribetta ನೋಡ್ರಿ.
ಅದು ಬಿಡಪ್ಪ, ಉರಿಯಂಗಲ್ಲ ಒಲಿ ಉರಿ ತಗದಿ ಕೊಡಿಲಿ, ಇಲ್ಲಿ ಇಡ್ತಾನೆ.
ತಡೆಕ ಉರಿತೈತಿ, ಹಿಂಗೆ ಯಾಕೆ ಮಾಡ್ತೀವ ನೀನು? ಸಮಾಧಾನ ಇರು.
ಒತ್ತಟ್ಟಿ ಕಡೆಗೆ ಉರಿಸ್ತೀಯಪ್ಪ.
ಹ್ಞೂ, ಎಣ್ಣೆ ಅದು ಯಾವ ಕಡೆ ಹುರಿದ್ರು ಎಣ್ಣೆ.
ಕೈ ತೆಗಿಯಪ್ಪ ನೀನು.
ಹ್ಞೂ, ಉರಿಬೇಡಪ್ಪ.
ಇವಾಗ
ಇದನ್ ತೆಗಿ.
ಅದೇನಾಯ್ತು? ಅಯ್ಯೋ ಕೂದಲು.
ಖಾರ
ಪಕೋಡ ಮೆಣಸಿನ್ಕಾಯಿ ಬಜ್ಜಿ ಮಾಡಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ.
ಮಾಡಿ.
ಹ್ಮ್
ತಡಿ, ಇನ್ನು ಅವತ್ತೇನೋ ನೋಡ್ಬೇಕು.
ಆಗಲ್ಲ.
ಏನಕ್ಕ ಮಂತ್ರ ಹಾಕಿದ?
ಇದನ್ನ ತರ್ಲಕ್ಕ ಪ್ರೆಷರಿಂದ
ಒಲೆ ಒಲೆ ಆರ್ತತಿ, ಇನ್ನೊಂದು ಕಟ್ಟಿಗೆ ಮಾಡಿ ಜೋಪ್ ಬಂದಿಲ್ಲ.
ಮಂತ್ರ ಹಾಕಿದನಕ್ಕ ಅದಕ್ಕ?
ಇದೆ ಅಲ್ಲಿ ಎದ್ದಾಳ್ತಕ್ಕ ಅದು.
ಹೆಂಗ್ ಉರಿಬೇಕು
ತಡೆಕ
ಕಟ್ಟಿಗೆ ಇತ್ತಪ್ಪ ಇನ್ನೊಂದು.
ಉರಿದಾಗ.
ಉರಿತೈತಿ, ಸಮಾಧಾನ.
ಅಂದ್ರೆ ಏನಪ್ಪ ಅಂದ್ರೆ ಉಬ್ಬಲ್ಲ, ಹೂವು ಉಬ್ಬಲ್ಲ,
ಹಾ,
ಉಬ್ಬಲ್ಲ, ಸೋಡಾ ಪುಡಿ ಇಲ್ಲಲ್ಲ.
ಸೋಡಾ ಪುಡಿ ಇಲ್ಲಲ್ಲ.
ಅಲ್ಲ, ಒಂದ್ ಹಾಕು. ಅಯ್ಯೋ, ಇವಾಗ ಫಸ್ಟ್ ಒಂದು ಉದುರ್ತತೆ, ಆಮೇಲೆ ಒಂದು ಉದುರ್ತತೆ. ಕಿರುಳ್ನಿ ಎತ್ತಕ್ ಬರಲ್ಲ. ದಪ್ಪ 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 ಇದಕ್ಕೆ
ನಿಂಬೆಹಣ್ಣು ಬೇಡ.
ಟಮಟೆ ಎಷ್ಟಂತ, ಈರುಳ್ಳಿ ಎಷ್ಟಂತ ಅಲ್ಲಿ ಒಗ್ಗರಣೆ ಕೊಡು.
ಅಲ್ಲಪ್ಪ,
ಸ್ವಲ್ಪ ಹೇಳ್ತೀನಿ.
ಅಲ್ಲಿ ಸೀತಮ್ಮ ಕೊಡ್ತಾಳ.
ಇನ್ನೊಂದ್ ಸ್ವಲ್ಪ ಇಲ್ಲ
ಇಲ್ಲ,
ಟೊಮೆಟೊ ಬೇಕು ಅವ್ರಿಗೆ ಈಗ.
ಉಪಾಧ್ಯಕ
ಬಂದ್ ನಾನು ಈಗ ಇಟ್ಟು ಬಿಡೋದಲ್ಲ.
ಏಯ್, ಕುತ್ಕೊಳ್ಳ. ಏನು
ಮುಚ್ಚಿ ಬಿಡೋದ
ಬಿತ್ಗಿತ್ತೆ ಅದು.
ಹಾಯ್ ಅಂತ ಹೇಳ್ರಿ ಎಲ್ಲರೂ.
ಸರಿನಕ್ಕ? ಈಗ ನಾವು ಎಲ್ಲ ಟೆಕ್ನಿಕ್ ಹುಡ್ಕೋಬೇಕು ಈಗ.
ಏನು ಪಾತ್ರೆ ಸರ್ಸಕ್ ಬಂದೇನಪ್ಪ, ಹೊಲ ಸರ್ಸಕ್ ಬರತ್ತಮ್ಮ.
ಹ್ಮ್.
ಅದ್ರಾಗ ಹಂಗ ಮಾತಾಡ್ತಾರೆ.